ಯಾರು ಲೈವಿಗೆ ಬಂದಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಮೆಸೇಜ್ ಮಾಡಿ. ಯಾರು ಲೈನಲ್ಲಿ ಇದ್ದೀರಾ ಅನ್ನೋದು ಗೊತ್ತಾಗುತ್ತೆ. ಲೈವಲ್ಲಿರೋರು ಮೆಸೇಜ್ ಮಾಡಿ. ಹಾಯ್ ಹಾಯ್, ಊಟ ಆಯ್ತಾ ಸೌಂದರ್ಯ? ಏನು ಮಾಡ್ತಿದ್ದೀಯಾ?
ಹೈಡಲ್ಲಿರಬೇಡಿ, ದಯವಿಟ್ಟು ಮೆಸೇಜ್ ಮಾಡಿ. ಕೆಲವೊಂದು ಮನೆ ಮದ್ದುಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ಇದರಿಂದ ಹೆಲ್ಪ್ ಆದರೆ ಅದನ್ನು ಬೇರೆಯವರಿಗೂ ತಿಳಿಸಬಹುದು. ಸೊ ಈಗ ಮೋಸ್ಟ್ ಆಫ್ ಎಲ್ರಿಗೂ ಸಂಧಿವಾತ, ಕೀಲು ನೋವು, ಊತ ಇಂಥ ಪ್ರಾಬ್ಲಮ್ಗಳು ಜಾಸ್ತಿ. ಸೊ ಅಂಥವರು ತುಳಸಿ ರಸಕ್ಕೆ ಜೇನುತುಪ್ಪನ ಸೇರಿಸಿ ಸೇವಿಸೋದ್ರಿಂದ ಸಂಧಿವಾತ, ಯಾವುದಾದ್ರೂ ಪಾರ್ಟ್ಗಳು ಪೇಯ್ನ್ ಆಗ್ತಾಯಿದ್ರೆ ಅದು ಬೇಗ ನಿವಾರಣೆ ಆಗುತ್ತೆ ತುಳಸಿ ರಸದ ಜೊತೆ ಜೇನುತುಪ್ಪನ ಸೇವಿಸೋದ್ರಿಂದ. ಯಾರು 5 ಜನ ಇದ್ದೀರಾ ಹೈಡಲ್ಲಿ ಇರಬೇಡಿ, ದಯವಿಟ್ಟು ಮೆಸೇಜ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ಪಡವಲ್ಕಾಯಿ ಪಲ್ಯ ಆಗಿರ್ಬೋದು, ಸಾರಾಗಿರ್ಬೋದು, ಇದು ಕೂಡ ತರಕಾರಿ ಜೊತೆ ಬಳಸೋದ್ರಿಂದ ಸಂಧಿವಾತ ನಿವಾರಣೆ ಆಗುತ್ತೆ. ಹಾಗೆ ನುಗ್ಗೆ ಸೊಪ್ಪು ಎಲ್ರಿಗೂ ಗೊತ್ತು, ಅದರ ಪಲ್ಯ ತಿನ್ನೋದ್ರಿಂದನೂ ಕೂಡ ಸಂಧಿವಾತ ತೊಂದರೆ ನಿವಾರಣೆ ಆಗುತ್ತೆ. ಹಾಗೆ ಹರಳೆಣ್ಣೆಯಲ್ಲಿ ಬೆಳ್ಳುಳ್ಳಿನ ಹಾಕಿ ಕುದಿಸಿ ಎಲ್ಲಿ ಕಾಲು ಅಥವಾ ಮಂಡಿ ನೋವು ಪೇಯ್ನ್ ಜಾಸ್ತಿ ಇರುತ್ತೋ ಹಚ್ಚೋದ್ರಿಂದ ಸೊ ನೋವು ಕಡಿಮೆ ಆಗುತ್ತೆ. ಹರಳೆಣ್ಣೆ ಜೊತೆ ಬೆಳ್ಳುಳ್ಳಿನ ಹಾಕಿ ಕಾಯಿಸಿ ನೋವಿರೋ ಜಾಗಕ್ಕೆ ಹಚ್ಚೋದ್ರಿಂದ. ಹಾಗೆ ಎಳೆ ನಿಂಬೆ ಎಲೆ ಇದೆಯಲ್ಲ, ಅದನ್ನು ಚೆನ್ನಾಗಿ ಅರ್ದು ಎಳ್ಳೆಣ್ಣೆ ಜೊತೆ ಕುದಿಸಿ ಎಲ್ಲಿ ಕೀಲು ನೋವಿದೆಯೋ ಅಲ್ಲಿ ಹಚ್ಚೋದ್ರಿಂದ ಸಂಧಿವಾತ ಅಥವಾ ಕೀಲು ನೋವು ಕಡಿಮೆ ಆಗುತ್ತೆ. ಯಾರು 9 ಜನ ಇದ್ದೀರಾ ಗೊತ್ತಾಗ್ತಿಲ್ಲ, ಸೊ ದಯವಿಟ್ಟು ಮೆಸೇಜ್ ಮಾಡಿ ಸಪೋರ್ಟ್ ಮಾಡಿ. ನೀವು ಮೆಸೇಜ್ ಮಾಡಿದ್ರೆ ನಿಮಗೆ ಗೊತ್ತಾಗ್ತಿದೆ ಅನ್ನೋದು ನನಗೆ ಅರ್ಥ ಆಗುತ್ತೆ. ಡೈಲಿ ನೀವು ಯಾರಿಗೆ ಕೀಲು ನೋವು ಇರುತ್ತವರು ಡೈಲಿ ನಿಂಬೆ ಹಣ್ಣನ್ನು ಬಳಸೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಗಣಕೆ ಸೊಪ್ಪು ಅಂತ ಹೇಳಿ ನೀವು ಕೇಳಿರಬಹುದು. ಆ ಗಣಕೆ ಸೊಪ್ಪಿನ ಎಲೆನ ಅರಿಶಿನದ ಜೊತೆಗೆ ಅರ್ದು, ನಿಮಗೆ ಪ್ಯೂರಾಗೆ ಸಿಗುತ್ತೆ, ಅರಿಶಿನ ಹಾಕಿದ್ದಾರೆ ಅಂತ ಹೇಳಿದ್ರೆ ಅದನ್ನೇ ಬಳಸಬಹುದು. ಇಲ್ಲ ಅಂತ ಹೇಳಿದ್ರೆ ನೀವು ಅಡುಗೆಗೆ ಬಳಸುವಂಥ ಅರಿಶಿನ ಪುಡಿನೇ ಬಳಸಬಹುದು. ಅದೆರಡನ್ನೂ ಮಿಕ್ಸ್ ಮಾಡಿ ಅರ್ದು ಸ್ವಲ್ಪ ಬಿಸಿ ಮಾಡಿ ನೋವಿರೋ ಜಾಗದಲ್ಲಿ ಹಚ್ಚೋದ್ರಿಂದ ಕೂಡ ಊತ ನೋವು ಕಡಿಮೆ ಆಗುತ್ತೆ. ಹಾಗೆ ನೀವು ಸ್ನಾನ ಮಾಡುವಾಗ ಎಳ್ಳೆಣ್ಣೆನ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ಮೈಕೈ ನೋವು ನಿವಾರಣೆ ಆಗುತ್ತೆ. ನಂತರ ಪರಂಗಿ ಎಲೆ ಇದೆಯಲ್ಲ, ಅದನ್ನು ಅರ್ದು ನಿಮಗೆ ಎಲ್ಲಿ ನೋವಿರುತ್ತೆ ಅಲ್ಲಿಗೆ ಪಟ್ಟು ಹಾಕೋದು, ಅಂದರೆ ಯಾವುದಾದ್ರೂ ಒಂದು ಹಾಕ್ಕೊಂಡು ಅದಕ್ಕೆ ಬಟ್ಟೆ ಕಟ್ಟೋದ್ರಿಂದನೂ ಕೂಡ ಈ ಪರಂಗಿ ಎಲೆದು ಕಡಿಮೆ ಆಗುತ್ತೆ. ನಿಮಗೆ ಸಂಧಿವಾತ ಅಥವಾ ಕೀಲು ನೋವು, ಊತ ಏನಾದರೂ ಇದ್ದರೆ.
ಹಾಗೆ ಈರುಳ್ಳಿ ರಸನ ತೆಗೆದು ಅದನ್ನು ಸಾಸಿವೆ ಎಣ್ಣೆ ಜೊತೆಗೆ ಬೆರೆಸಿ ಹಚ್ಚೋದ್ರಿಂದ ಕೂಡ ಕೀಲು ನೋವು ಕಡಿಮೆ ಆಗುತ್ತೆ. ಸೊ ಇದನ್ನು ನೀವು ಮಾಡಬಹುದು. ಇದೆಲ್ಲ ಮನೆಮದ್ದುಗಳಿಂದನೂ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಸ್ಗಳಿಲ್ಲ. ಹಿಂದಿನ ಕಾಲದಲ್ಲಿ ಎಲ್ಲರೂ ಮನೆಮದ್ದನ್ನೇ ಮಾಡ್ತಾ ಇದ್ದಿದ್ದು, ಎಲ್ಲದಕ್ಕೂ ಹಾಸ್ಪಿಟಲ್ಗೆ ಹೋಗ್ತಿರ್ಲಿಲ್ಲ. ನಾವು ಇವಾಗ ಪ್ರತಿಯೊಂದಕ್ಕೂ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಅದನ್ನು ಮನೇಲೇ ಮಾಡ್ಕೊಳೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ, ಅದನ್ನು ಮಾಡಬಹುದು. ಈಗಲೂ ಆಯುರ್ವೇದದಲ್ಲಿ ಎಲ್ಲರೂ ಈ ಪ್ರಾಡಕ್ಟ್ಸ್ ಇದನ್ನೇ ಬಳಸುವಂಥದ್ದು, ಯಾರೂ ಅಲೋಪತಿಗೆ ಹೋಗಲ್ಲ. ಸೊ ನೀವು ಮನೇಲಿರುವಂತಹ ಪದಾರ್ಥಗಳಿಂದನೇ ಮಾಡ್ಕೋಬಹುದು. 10 ಜನ ಯಾರಿದ್ದೀರಾ ಗೊತ್ತಾಗ್ತಿಲ್ಲ. ಸೊ ಮೆಸೇಜ್ ಮಾಡಿ ಸಪೋರ್ಟ್ ಮಾಡಿ, ನನಗೆ ಆವಾಗ ಗೊತ್ತಾಗುತ್ತೆ ನೀವು ಇದ್ದೀರಾ ಇಲ್ವೋ ಅಂತ ಹೇಳಿ. ಹಾಗೆ ಈಗಂತೂ ಎಲ್ಲರಿಗೂ ಕೇಳಿದ್ರೂ ಪೈಲ್ಸು ಮೂಲವ್ಯಾಧಿ ಸಮಸ್ಯೆ ಜಾಸ್ತಿನೇ ಇದೆ. ಸೊ ಅಂಥವ್ರು ಮಜ್ಜಿಗೆಯಲ್ಲಿ ಹಾಗಲಕಾಯಿ ರಸನ ಬೆರೆಸಿ ಸೇವಿಸೋದ್ರಿಂದ ಮೂಲವ್ಯಾಧಿ ತೊಂದರೆ ಏನಿದೆ ಅದು ನಿವಾರಣೆ ಆಗುತ್ತೆ. ಮಜ್ಜಿಗೆ ಜೊತೆ ಹಾಗಲಕಾಯಿ ರಸ. ಹಾಗೆ ನೇರಳೆ ಎಲೆ, ನೇರಳೆ ಹಣ್ಣಿಲ್ದಿದ್ರೆ ನೇರಳೆ ಎಲೆ ಇದೆಯಲ್ಲ ಅದನ್ನು ಕಷಾಯ ಮಾಡಿ ದಿನಕ್ಕೆ 2ರಿಂದ 3 ಸಲ ಕುಡಿಯೋದ್ರಿಂದನೂ ಕೂಡ ಮೂಲವ್ಯಾಧಿನ ಕಡಿಮೆ ಮಾಡ್ಕೋಬಹುದು. ಹಾಗೆ ಖರ್ಜೂರ ಎಲ್ಲರಿಗೂ ಗೊತ್ತು, ಖರ್ಜೂರದ ಹಣ್ಣು ಸೇವಿಸೋದ್ರಿಂದನೂ ಕೂಡ ಮೂಲವ್ಯಾಧಿ ನಿವಾರಣೆ ಆಗುತ್ತೆ. ಅದಾದಮೇಲೆ ಸಿಹಿ ಗುಂಬಳಕಾಯಿ ಏನಿದೆ, ಚೀಣೆಕಾಯಿ ಅಂತ ಹೇಳ್ತೀವಿ, ಅದನ್ನು ಕೂಡ ತಿನ್ನೋದ್ರಿಂದ ಮೂಲವ್ಯಾಧಿ ತೊಂದರೆ ಕಡಿಮೆ ಆಗುತ್ತೆ. ಹಾಗೆ ದಿನ ಬೆಳಿಗ್ಗೆ ಸ್ವಲ್ಪ ಬೆಣ್ಣೆ ಜೊತೆಗೆ ಒಂದೊಂದು ಬಾಳೆಹಣ್ಣು ಅದನ್ನು ಸೇವಿಸೋದ್ರಿಂದನೂ ಕೂಡ ಮೂಲವ್ಯಾಧಿ ಕಡಿಮೆ ಆಗುತ್ತೆ. ಹಾಗೆ ತೆಂಗಿನಕಾಯಿ ನಾರಿದೆಯಲ್ಲ, ಏನು ಜುಟ್ಟಿರುತ್ತಲ್ಲ ಅದು ತೆಂಗಿನಕಾಯಿ ನಾರು, ಅದನ್ನು ಚೆನ್ನಾಗಿ ಸುಟ್ಟು ಆ ಬೂದಿನ ಎಳ್ನೀರ್ ಜೊತೆಗೆ ಹಾಕಿ, ಹಾಗೆ ಅದಕ್ಕೆ ಕಲ್ ಸಕ್ಕರೆನೂ ಸೇರಿಸಿ ದಿನಕ್ಕೆ 2 ಸರಿ ಕುಡಿಯೋದ್ರಿಂದನೂ ಕೂಡ ಮೂಲವ್ಯಾಧಿ ಸಮಸ್ಯೆ ಕಡಿಮೆ ಆಗುತ್ತೆ. ಹಾಗೆ ಮಾವಿನಕಾಯಿ ವಾಟೆ ಇದೆಯಲ್ಲ, ಮಾವಿನಕಾಯಿ ವಾಟೆ ಒಳಗಡೆ ಬೀಜ ಇರುತ್ತೆ, ಸಣ್ಣ ಬೀಜ, ಅದನ್ನು ಅರ್ದು ಅದಕ್ಕೆ ಮಜ್ಜಿಗೆ ಸೇರಿಸಿ ಸೇವಿಸೋದ್ರಿಂದನೂ ಕೂಡ ಮೂಲವ್ಯಾಧಿ ನಿವಾರಣೆ ಆಗುತ್ತೆ. ಇದೆಲ್ಲ ಮೂಲವ್ಯಾಧಿಗೆ ಮನೆಮದ್ದುಗಳು.
ಈಗ ಕೆಲವೊಂದು ಕಡೆ ಮೈಯಲ್ಲಿ ತುರ್ಕೆ ಅಥವಾ ಕಜ್ಜಿ, ಗಜಕರ್ಣ ಅಲ್ಲೆಲ್ಲ ಉರಿಯೋಂಥದ್ದು ಏನಾದ್ರು ಆಗುತ್ತೆ ಅಥವಾ ಕುರು ಥರ ಆಗಿರುತ್ತೆ. ಸೊ ಅಂಥವ್ರಿಗೆ ಅನಾನಸ್ ಹೇಗೂ ಸಿಗುತ್ತಲ್ಲ, ಅದನ್ನು ತಿನ್ನೋದ್ರಿಂದನೋ ಅಥವಾ ಅನಾನಸ್ ರಸನ ನೀವು ಎಲ್ಲಿ ತುರಿಗಜ್ಜಿ ಆಗಿರುತ್ತೋ, ಇಸ್ಪಿನ್ ಥರ ಪ್ರಾಬ್ಲಮ್ ಇರುತ್ತಲ್ಲ, ಚರ್ಮ ರೋಗ ಏನಿರುತ್ತೆ ಅದಕ್ಕೆ ಹಚ್ಚೋದ್ರಿಂದನೂ ಕೂಡ ಅನಾನಸ್ ಕೂಡ ತುಂಬ ಒಳ್ಳೆಯದು, ಈ ಕಜ್ಜಿ ತುರ್ಗಜ್ಜಿ ಏನಾದರೂ ಆಗಿದ್ರೆ. ಹಾಗೆ ಸೀಬೆ ಎಲೆ ನಿಮಗೆ ಸಿಕ್ಕೇ ಸಿಕ್ಕುತ್ತೆ. ಸೀಬೆ ಎಲೆನ ಅರಿಶಿನ ಜೊತೆಗೆ ಅರ್ದು ಎಲ್ಲಿ ತುರ್ಗಜ್ಜಿ ಆಗಿದೆಯೋ ಅಲ್ಲಿಗೆ ಹಚ್ಚೋದ್ರಿಂದನೂ ಕೂಡ ಬೇಗನೆ ಅದು ಗುಣಮುಖ ಆಗುತ್ತೆ. ಅದಾದಮೇಲೆ ದೊಡ್ಡಪತ್ರೆ ಚಟ್ನಿನ ತಿನ್ನೋದ್ರಿಂದನೂ ಕೂಡ ಆರೋಗ್ಯದ ಮೇಲೆ ಅದು ಪ್ರಭಾವ ಬೀಳುತ್ತೆ, ಕಡಿಮೆ ಆಗುತ್ತೆ ತುರಿಗಜ್ಜಿಗಳು ಏನಿದೆ ಅದು. ಹಾಗೆ ತೊಂಡೆಕಾಯಿ ಬಳ್ಳಿ ಇದ್ದರೆ ನಿಮ್ಮ ಮನೆ ಸುತ್ತಮುತ್ತ ತೊಂಡೆಕಾಯಿ ಸಸ್ಯದು ಎಲೆ ಇದೆಯಲ್ಲ, ಅದನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡು ಅದನ್ನು ಕೂಡ ಕಜ್ಜಿ ಇರಲ್ಲಿ ಹಾಕೋದ್ರಿಂದ ತುರಿಗಜ್ಜಿ ಅಥವಾ ಕಜ್ಜಿ ಏನಿದೆ ಅದು ಗುಣಮುಖ ಆಗುತ್ತೆ. ಯಾರು 13 ಜನ ಇದ್ದೀರಾ, ಮೆಸೇಜ್ ಮಾಡಿ ಸಪೋರ್ಟ್ ಮಾಡಿ. ಯಾರ್ದು ಮೆಸೇಜ್ ಬರ್ತಿಲ್ಲ. ಇನ್ನು ಕೆಲವೊಬ್ಬರಿಗೆ ಉರಿ ಮೂತ್ರ, ಯೂರಿನ್ ಪಾಸ್ ಮಾಡೋಷ್ಟೊತ್ತಿಗೆ ಉರಿಯೋಂಥದ್ದಾಗ್ತಾ ಇರುತ್ತೆ. ಕೆಲವೊಂದು ಸರಿ ಯೂರಿನ್ ಇನ್ಫೆಕ್ಷನ್, ಯಾಕಂದರೆ ಜನರಲ್ ನೀವೆಲ್ಲಾದರೂ ಟ್ರಾವೆಲ್ ಮಾಡಿರ್ತೀರಾ, ಜನರಲ್ ಬಾತ್ರೂಮ್ ಯೂಸ್ ಮಾಡಿರ್ತೀರಾ, ಸೊ ಅದರಿಂದ ಯೂರಿನ್ ಇನ್ಫೆಕ್ಷನ್ ಕೂಡ ಜಾಸ್ತಿ ಆಗುತ್ತೆ. ಅಥವಾ ನೀವು ಏನಾದರೂ ಹೀಟಿನ ಅಂಶ ತಿಂದರೆ, ಹೀಟಿನ ಪದಾರ್ಥಗಳು ತಿಂದರೆ ಯೂರಿನ್ ಮಾಡೋ ಟೈಮಲ್ಲಿ ಉರಿಯೋಂಥದ್ದಾಗುತ್ತೆ. ಅಂಥವ್ರು ಒಂದು ಎಳ್ನೀರಿಗೆ ಕಲ್ಲು ಸಕ್ಕರೆನ ಸೇರಿಸ್ಕೊಂಡು ಕುಡಿಯೋದ್ರಿಂದ ಕಡಿಮೆ ಆಗುತ್ತೆ. ಎರಡನೇದು, ಮೊಸರನ್ನ ಊಟ ಮಾಡೋ ಟೈಮಲ್ಲಿ ಸ್ವಲ್ಪ ಮೆಣಸಿನ ಪುಡಿ, ಕರಿ ಮೆಣಸಿನ ಪುಡಿ ಇದೆಯಲ್ಲ, ಅದನ್ನು ಉದುರಿಸಿ ಅದನ್ನು ಊಟ ಮಾಡೋದ್ರಿಂದನೂ ಕೂಡ ಉರಿ ಮೂತ್ರ ಕಡಿಮೆ ಆಗುತ್ತೆ.
ಹಾಗೆ ನೀರಿಗೆ ನಿಂಬೆ ರಸ, ಉಪ್ಪು ಬೆರೆಸಿ ಕುಡಿಯೋದ್ರಿಂದನೂ ಕೂಡ ಉರಿ ಮೂತ್ರ ಕಡಿಮೆ ಆಗುತ್ತೆ. ಹಾಗೆ ಸೋರೆಕಾಯಿ ರಸಕ್ಕೆ ನಿಂಬೆ ಹಣ್ಣನ್ನ ಹಿಂಡಿ ಕುಡಿಯೋದ್ರಿಂದನೂ ಕೂಡ ಉರಿ ಮೂತ್ರ ಇದ್ದರೆ ಅದು ನಿಲ್ಲುತ್ತೆ, ಯೂರಿನ್ ಚೆನ್ನಾಗಿ ಪಾಸ್ ಆಗುತ್ತೆ. ಮೋಸ್ಟ್ ಆಫ್ ಒಂಚೂರು ಬೆಳಗ್ಗೆ ಎದ್ದ ತಕ್ಷಣ ನೀರನ್ನ ಜಾಸ್ತಿ ಕುಡೀರಿ. ಜೊತೆಗೆ ಎಳ್ನೀರಿದ್ದರೆ ಕಲ್ಸಕ್ಕರೆ ಬೆರೆಸಿ ಕುಡಿಯೋದು ತುಂಬಾ ಒಳ್ಳೆಯದು. ಎಲ್ಲ ಕಡೆನೂ ಸಿಗುತ್ತೆ. ಅಥವಾ ನೀರು ಕುದಿಯೋ ಟೈಮಲ್ಲಿ ಅದಕ್ಕೆ ನಿಂಬೆ ರಸ ಹಾಗೆ 1 ಚಮಚ ಜೇನುತುಪ್ಪ ಅದನ್ನು ಬೆರೆಸಿ ಕುಡಿಯೋದ್ರಿಂದನೂ ಕೂಡ ಉರಿ ಮೂತ್ರ ನಿವಾರಣೆ ಆಗುತ್ತೆ. ಇನ್ನು ಯಾವಾಗಲೂ ಕೆಲವೊಬ್ಬರಿಗೆ ಕೆಮ್ಮು ಏನಿದ್ರೂ, ಅಂದರೆ ಡಸ್ಟ್ ಆದರೂ ಕೆಮ್ಮಾಗುತ್ತೆ, ಅಥವಾ ಕೆಲವೊಂದು ವಾಸನೆ ಅವರಿಗೆ ಆಗ್ದಲೇ ಇದ್ದರೂ ಕೆಮ್ಮಾಗುತ್ತೆ. ಸೊ ಇಂಥವರು ತುಳಸಿ ಎಲೆನ ಲವಂಗದ ಜೊತೆಗೆ ಸೇರಿಸಿ ಅರ್ದು ಅದನ್ನು 2 ದಿನ 3 ದಿನ ಸೇವಿಸೋದ್ರಿಂದ ಕೆಮ್ಮು ಸ್ಟಾಪ್ ಆಗುತ್ತೆ. ಹಾಗೆ ತುಳಸಿ ರಸದಲ್ಲಿ ಜೇನುತುಪ್ಪನ ಸೇರಿಸಿ ನೆಕ್ಕಿದರೆ, ಇದನ್ನು ನಾವು ಮಾಡ್ತಾಯಿದ್ವಿ. ಸೊ ಇದರಿಂದನೂ ಕೂಡ ಕೆಮ್ಮು ಏನಿದೆ, ಜ್ವರ ಕೂಡ ಕಡಿಮೆ ಆಗುತ್ತೆ. ಇನ್ನು ಗೋಣಿ ಸೊಪ್ಪು ಅಂತ ಹೇಳಿ ಸಿಗುತ್ತೆ. ಆ ಗೋಣಿ ಸೊಪ್ಪಿನ ಪಲ್ಯ ತಿನ್ನೋದ್ರಿಂದನೂ ಕೂಡ ಕೆಮ್ಮು ಕಡಿಮೆ ಆಗುತ್ತೆ. ಯಾಕೆ ಯಾರ್ದು ಮೆಸೇಜ್ ಬರ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ. ಮೆಸೇಜ್ ಟೈಪ್ ಮಾಡಿದ್ರೆ ಆಗ್ತಿಲ್ವಾ ಏನೋ ನಂಗೆ ಗೊತ್ತಾಗ್ತಿಲ್ಲ. 4 ಜನ ಯಾರಿದ್ದೀರಾ, ಅಟ್ಲೀಸ್ಟ್ ಒಂದು ಮೆಸೇಜ್ ಮಾಡಿ. ಮೆಸೇಜ್ ಬರ್ತಿದೆಯೋ ಇಲ್ವೋ ಅನ್ನೋದು ನಂಗೆ ಗೊತ್ತಾಗ್ತಿಲ್ಲ. ಇನ್ನು ಅಸ್ತಮಾ ಪ್ರಾಬ್ಲಮ್ ಇದ್ದರೆ ಅವರು ಸುವರ್ಣಗೆಡ್ಡೆನ ಹೆಚ್ಚಿಗೆ ಬಳಸೋದ್ರಿಂದ ಉಸಿರಾಟ ಸರಾಗಾಗುತ್ತೆ. ಸೊ ತುಂಬ ಉಬ್ಸ ಬಂದು ಈ ಥರ ಪ್ರಾಬ್ಲಮ್ ಇದ್ದರೆ ಸುವರ್ಣಗೆಡ್ಡೆ ತುಂಬಾ ಒಳ್ಳೆಯದು. ಇನ್ನು ಹಸುವಿನ ಹಾಲಲ್ಲಿ ಅರಿಶಿನ ಪುಡಿ ಮತ್ತು ಕಾಳು ಮೆಣಸಿನ ಪುಡಿ ಇದನ್ನು ಹಾಕಿ ಕುಡಿಯೋದ್ರಿಂದನೂ ಕೂಡ ಕೆಮ್ಮು ಕಡಿಮೆ ಆಗುತ್ತೆ.
ಇನ್ನು ಕೆಲವೊಬ್ಬರಿಗೆ ಬಿಕ್ಕಳಿಕೆ ಜಾಸ್ತಿ. ಸೊ ಬಿಕ್ಕಳಿಕೆ ಜಾಸ್ತಿ ಇರೋರು ಪುದೀನ ಕಷಾಯ ಸೇವಿಸೋದ್ರಿಂದ ಬಿಕ್ಕಳಿಕೆ ನಿಲ್ಲುತ್ತೆ. ಹಾಗೆ ಕಬ್ಬಿನ ಹಾಲು ಜೊತೆಗೆ ಕಾಲು ಚಮಚ ಶುಂಠಿ ರಸನ ಸೇರಿಸಿ ಕುಡಿಯೋದ್ರಿಂದ, ಎಲ್ಲ ಕಡೆನೂ ಇವಾಗ ಕಬ್ಬಿನ ಹಾಲು ಅಂದರೆ ಶುಂಠಿ ಸೇರಿಸೇ ಕೊಡ್ತಾರೆ. ಸೊ ಅದನ್ನು ಕುಡಿಯೋದ್ರಿಂದನೂ ಕೂಡ ಬಿಕ್ಕಳಿಕೆ ನಿಲ್ಲುತ್ತೆ. ಇನ್ನು ಹಾಗಲಕಾಯಿ ಕಷಾಯ ಅದನ್ನು ಕುಡಿಯೋದ್ರಿಂದನೂ ಕೂಡ ಬಿಕ್ಕಳಿಕೆ ನಿವಾರಣೆ ಆಗುತ್ತೆ. ಇಮಿಡಿಯೇಟಾಗಿ ನಿಮಗೆ ಯಾವುದು ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಹೇಗೂ ಸಕ್ಕರೆ ಇದ್ದೇ ಇರುತ್ತೆ ಮನೆಯಲ್ಲಿ. ಸೊ ಒಂದು ಚಮಚ ಬಾಯಿಗೆ ಸಕ್ಕರೆ ಹಾಕ್ಕೊಂಡು ಅದನ್ನು ಚಪ್ಪರಿಸ್ತಾ ಇದ್ದರೆ ಸೊ ಬಿಕ್ಕಳಿಕೆ ನಿಂತೋಗ್ಬಿಡುತ್ತೆ. ಯಾರು ಒಬ್ರಿದ್ದೀರಾ? ಯಾರ್ದು ಮೆಸೇಜ್ ಬರ್ತಿಲ್ಲ ಇವತ್ತು ಯಾಕೆ? ಮೆಸೇಜ್ ಮಾಡಿ ಯಾರಿದ್ದೀರಾ?
ಸೊ ಈಗೆಲ್ಲ ಶಾಂಪು ಯೂಸ್ ಮಾಡಿದ್ರೆ ಹೇನು ಹೋಗುತ್ತೆ, ಬಟ್ ಕೆಲವೊಬ್ಬರಿಗೆ ತಲೆಯಲ್ಲಿ ಹೇನೇನಾದರೂ ಇದ್ದರೆ ಸೊ ಬೇವಿನ ಎಣ್ಣೆನ ತಲೆಗೆ ಹಚ್ಚಿ ಸ್ನಾನ ಮಾಡೋದ್ರಿಂದ ಹೇನು ಕಡಿಮೆ ಆಗುತ್ತೆ ತಲೆಯಲ್ಲಿ. ಹಾಗೆ ಸೀತಾಫಲ ಬೀಜ ಇದೆಯಲ್ಲ, ಅದನ್ನು ಬಿಸಿನೀರಲ್ಲಿ ಹರ್ಕೊಂಡು ಬೆಳಿಗ್ಗೆ ಹಚ್ಚಿ ಸಂಜೆ ತೊಳೆಯೋದ್ರಿಂದನೂ ಕೂಡ ತಲೆಯಲ್ಲಿ ಹೇನಿದ್ರೆ ಕಡಿಮೆ ಆಗುತ್ತೆ. ಯಾರ್ದು ಮೆಸೇಜ್ ಬರ್ತಿಲ್ಲ, ಗೊತ್ತಾಗ್ತಿಲ್ಲ ನನಗೆ ಏನಾಗ್ತಿದೆ ಅಂತ ಹೇಳಿ. ಸಾರಿ, ನನ್ದ್ರಲ್ಲಿ ಸೆಟ್ಟಿಂಗ್ಸಲ್ಲಿ ಏನು ಪ್ರಾಬ್ಲಮ್ ಗೊತ್ತಾಗ್ತಿಲ್ಲ. ಇಲ್ಲಿ ಮೆಸೇಜ್ ಯಾವುದೂ ವೀವ್ ಆಗ್ತಿಲ್ಲ ನನಗೆ. ಯಾರ ಮೆಸೇಜು ಬರ್ತಿಲ್ಲ.
ಥು.